ನೋಡಿ, ಇವತ್ತೇ ತುಂಬ ಡಿಫ್ರೆಂಟು, ತುಂಬ ಯುನೀಕು, ಎಲ್ಲರಿಗೂ ಗೊತ್ತಿರುವಂಥನೇ ರೆಸಿಪಿ ಇವತ್ತು ನಾವು ಮಾಡ್ತಾಯಿದ್ದೀವಿ. ಬಟ್ ಎಲ್ಲರಿಗೂ ಗೊತ್ತಿದ್ರೂ ಇದು ರೆಸಿಪಿ ಏನಪ್ಪ ಅಂತ ನಿಮ್ಗೆ ಅನ್ನಿಸ್ಬೋದು. ತುಂಬಾ ಡಿಫ್ರೆಂಟ್ ರೆಸಿಪಿ ಐತೆ, ಬಟ್ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಒಂದು ರೆಸಿಪಿ ಅಂತ ಅನ್ಬೋದು. ಬಟ್ ತುಂಬ ಸಿಂಪಲ್ ವೇಯಿಂದ ಯಾವ ಥರ ಮಾಡೋದು ಅಂತ ನೋಡೋಣ. ಇವಾಗ ಫಸ್ಟ್ ನಾನು ಒಂದು ಮಿಕ್ಸರ್ ಜಾರಲ್ಲಿ 1 ಕಪ್ಪದಷ್ಟು ಇಲ್ಲಿ ನಾನು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಸಿ ಕಡಲೆ ಹಿಟ್ಟು ಈ ಕಪ್ ಮೆಜರ್ಮೆಂಟಿಂದ ಹಾಕ್ಕೊಂಡಿದ್ದೀನಿ. ಸೊ ನೀವು ಯಾವುದೇ ಮೆಜರ್ಮೆಂಟ್ ತೊಗೊಳ್ಳಿ, ಒಂದೇ ಮೆಜರ್ಮೆಂಟನ್ನು ಇಟ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ಇವಾಗ ಈ 1 ಕಪ್ಪದಷ್ಟು ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಅಂದರೆ ಬೇಸನ್ನು ಕೂಡ ಅಂತೀವಿ. ಮನೆಯಲ್ಲಿ ಬಿಸಿರೋದಿದ್ರೆ ಜಡಿ ಮಾಡಿ ತೊಗೊಳ್ಳಿ, ಅಂಗಡಿದಿದ್ರೆ ಒಳ್ಳೆಯದೇನೆ. ಈ ರೆಸಿಪಿ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಈ ರೆಸಿಪಿ ಫೇಲ್ ಆಗೋಕ್ಕೆ ಚಾನ್ಸೇ ಇಲ್ಲ. 100% ಪರ್ಫೆಕ್ಟ್ ಅಂದರೆ 100% ಪರ್ಫೆಕ್ಟ್ ಬರುತ್ತೆ ನಾನು ಹೇಳೋ ರೀತಿಯಲ್ಲಿ ಮಾಡಿದರೆ. ಇವಾಗ ನೋಡಿ, ಇದಕ್ಕೇನೆ ನಾವು ಸಕ್ಕರೆ ಹಾಕೋಬೇಕು. 3 ಸ್ಪೂನಷ್ಟು ಇಲ್ಲಿ ನಾನು ಸಕ್ಕರೆ ಹಾಕೋತಾ ಇದ್ದೀನಿ. 3 ಸ್ಪೂನ್ ಸಕ್ಕರೆ ಅಂದರೆ ಇದು ನಾರ್ಮಲ್ ಉಪ್ಪಿಟ್ಟು ತಿನ್ನೋ ಚಮಚ ಇರುತ್ತಲ್ಲ, ಆ ಸ್ಪೂನಿಂದ 3 ಸ್ಪೂನು, 3 ನೋಡಿ. ಇವಾಗ ಮತ್ತೆ ಅದೇ ಸ್ಪೂನಿಂದ 1 ಸ್ಪೂನಷ್ಟು ಇಲ್ಲಿ ನಾನು ಸಿಟ್ರಿಕ್ ಆ್ಯಸಿಡನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಲಿಂಬು ಸತ್ ಕೂಡ ಅಂತಾರೆ. ನಿಮ್ಗೆ ಆರಾಮಾಗಿ ಎಲ್ಲ ಗ್ರೋಸರಿ ಶಾಪಲ್ಲಿ ಇದನ್ನು ಸಿಗುತ್ತೆ. ಸೊ 1 ಸ್ಪೂನಷ್ಟು ಇಲ್ಲಿ ಲಿಂಬು ಸತ್ತನ್ನು ಹಾಕೊಳ್ಳೋಣ, ಸಿಟ್ರಿಕ್ ಆ್ಯಸಿಡನ್ನು ಹಾಕೊಳ್ಳೋಣ. ಇವಾಗ ಇದಕ್ಕೇನೆ ಉಪ್ಪು ಕೂಡ ಹಾಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಆಮೇಲೆ ನೋಡಿಬಿಟ್ಟು ಹಾಕೋಬಹುದು. ಇವಾಗ ಇದನ್ನು ಒಂದು ನಿಮಿಷ ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಂಡು ಬರೋಣ. ನೋಡಿ, ಇವಾಗ ಇದನ್ನು ಈ ಥರ ಬ್ಲೆಂಡ್ ಮಾಡ್ಕೊಂಡು ಬಂದಿರೋದು. ಈ ಥರ ಬ್ಲೆಂಡ್ ಯಾಕೆ ಮಾಡಬೇಕಂದ್ರೆ ಒಳಗಡೆ ಏನಾದರೆ ಗಂಟಿದ್ರೆ, ಲಮ್ಸ್ ಇದ್ದರೆ ಎಲ್ಲ ಒಡೆದೋಗುತ್ತೆ. ಮತ್ತು ನಾವು ಸಕ್ಕರೆನ ಪುಡಿ ಮಾಡಿ ಹಾಕಿಲ್ಲ, ಡೈರೆಕ್ಟಾಗಿ ಹಾಕಿದ್ದೀವಿ. ಮತ್ತು ನಮ್ಮ ಸಿಟ್ರಿಕ್ ಆ್ಯಸಿಡ್ ಕೂಡ ಸಕ್ಕರೆ ಥರ ಅಗಳಗಳಾಗಿತ್ತು, ಹಾಗಾಗಿ ಅದೆಲ್ಲ ಸಣ್ಣ ಆಗೋಬೇಕಾಗಿತ್ತು. ಹಾಗಾಗಿ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀವಿ. ತುಂಬ ಈಸಿ ಮೆಥಡ್ ಅನ್ಬೋದು, ಇನ್ಸ್ಟಂಟಾಗಿ ಆಗುವಂಥ ಒಂದು ರೆಸಿಪಿ ಕೂಡ ಅನ್ಬೋದು. ಸೊ ಇವಾಗ ನೋಡಿ, ಇಷ್ಟೆಲ್ಲ ಹಾಕೊಂಡ ನಂತರ ಇದು ಸಣ್ಣ ಆಗಿದೆ. ನೆಕ್ಸ್ಟ್ ಇವಾಗ ಇದ್ರ ಒಳಗಡೆ ನೋಡಿ, ಇಲ್ಲಿ ನಾನು 1 ಸ್ಪೂನಷ್ಟು ಕಾರ್ನ್ ಸ್ಟಾರ್ಚನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಕಾರ್ನ್ಫ್ಲೋರ್ ಇದ್ದರೆ ಕಾರ್ನ್ಫ್ಲೋರು ಕೂಡ ತೊಗೋಬೋದು. ಇದು ಹಾಕೊಳ್ಳೋದ್ರಿಂದ ಬೈಂಡಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇವತ್ತು ನಾವು ಏನಾದ್ರು ರೆಸಿಪಿ ಮಾಡ್ತಾ ಇದ್ದೀವಲ್ಲ, ಅದು ತುಂಬ ಸಖತ್ತಾಗಿ ಬರುತ್ತೆ. ಇದು ಮೇನ್ ಇಂಗ್ರೀಡಿಯೆಂಟ್ಸು. ಈ ಥರ ಸೀಕ್ರೆಟ್ ನಿಮ್ಗೆ ಯಾರೂ ಹೇಳೋದಿಲ್ಲ. ಈ ರೀತಿಯಲ್ಲಿ ನೀವು ಮಾಡಿ ನಾವು ಮಾಡೋ ಅಂಥ ರೆಸಿಪಿ ಬಾಯಿಯಲ್ಲಿನೇ ಕರ್ಗೋಗುತ್ತೆ. ಸೊ ಇವಾಗ ನಾನು 2 ಟಿಪ್ಸ್ ಹೇಳ್ತೀನಿ. ಫಸ್ಟ್ ಟಿಪ್ ಅಂದರೆ ಇಲ್ಲಿ ನಾನು ಕಾರ್ನ್ ಸ್ಟಾರ್ಚನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಒಂದು ಸರ್ತಿ ನಾವು ಮತ್ತೆ ಬ್ಲೆಂಡ್ ಮಾಡ್ಕೊಂಡು ಬರಬೇಕು, ಮತ್ತೆ ಮಿಕ್ಸ್ ಮಾಡ್ಕೊಂಡು ಬರಬೇಕು. ನೋಡಿ, ಇದನ್ನು ಬರೀ ಒಂದು 2 ಸರ್ತಿ ನಾನು ತಿರುಗಿಸ್ಕೊಂಡು ಬಂದಿದ್ದೀನಿ. ಇದೆಲ್ಲ ಕಾರ್ನ್ ಸ್ಟಾರ್ಚು ಈ ಕಡಲೆ ಹಿಟ್ಟಿನ ಒಳಗಡೆ ನೀಟಾಗಿ ಮಿಕ್ಸ್ ಆಗಿದೆ. ತುಂಬ ಜಾಸ್ತಿ ತಿರುಗಿಸ್ಬಾರ್ದು. ನೀವು ಸ್ಟಾರ್ಟಿಂಗಲ್ಲೇ ಹಾಕಿದರೆ ಆ ಥರ ಮಾಡೋಕ್ಕೆ ಹೋಗಬೇಡಿ, ನಾನು ಹೇಳೋ ರೀತಿಯಲ್ಲಿನೇ ಮಾಡಿ. ಇವಾಗ ಇದನ್ನು ನಾವು ಒಂದು ಬೌಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಇವಾಗ ನೋಡಿ, ಇದ್ರೊಳಗಡೆ 1/4 ಸ್ಪೂನಷ್ಟು ಇಲ್ಲಿ ನಾವು ಅರ್ಶಿನದ ಪುಡಿನ ಹಾಕೊಳ್ಳೋಣ. ಇವಾಗ ಇದನ್ನು ಎಲ್ಲನೂ ನಾವು ನೀಟಾಗಿ ಈ ಥರ ಒಂದ್ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ನಾವು ಬ್ಯಾಟರನ್ನು ಮಾಡ್ಕೋಬೇಕು. ಒಂದೇ ಸರ್ತಿಗೆ ಜಾಸ್ತಿ ಹಾಕೋಬೇಡಿ, ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ಇದ್ರೊಳಗಡೆ ಏನೂ ಆಗಲಿ ಮೊಸರಾಗಲಿ ನಾವು ಯೂಸ್ ಮಾಡ್ತಾ ಇಲ್ಲ. ತುಂಬ ದಿಢೀರಂತ ಮಾಡ್ಕೋಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಮಕ್ಕಳಿಗೆ ನೀವು ಕೊಡ್ಬೋದು. ಯಾಕಂದರೆ ಒಂದೇ ಥರ ಚಪಾತಿ, ಪಲ್ಯ, ಇಡ್ಲಿ, ದೋಸೆ, ಪೂರಿ, ಪರಾಠಗಳು ತಿಂದು ತಿಂದು ಬೇಜಾರಾಗಿರುತ್ತೆ. ಸೊ ಹಾಗಾಗಿ ನಾವು ಮಕ್ಕಳಿಗೆ ಈ ಥರ ಒಂದು ಬ್ರೇಕ್ಫಾಸ್ಟಕ್ಕೆ ಮಾಡಿ ಕಟ್ಬೋದು. ಅದು ಅಷ್ಟೇ ಅಲ್ಲ, ಮಕ್ಕಳು ಬರೋಕ್ಕಿಂತ ಮುಂಚೆ ಸ್ಕೂಲಿಂದ ಅಥವಾ ಕಾಲೇಜಿಂದ ಸ್ನ್ಯಾಕ್ಸ್ ಅಂತಲೂ ಕೂಡ ಈ ರೆಸಿಪಿನ ನೀವು ಮಾಡ್ಬೋದು. ಇನ್ನೊಂದು ಸ್ವಲ್ಪ ನೀರು ಬೇಕಾಗತ್ತೆ. ಇವಾಗ ಇದು ಬ್ಯಾಟರ್ ನಮ್ಮದು ಸ್ವಲ್ಪ ಫ್ಲಫಿ ಆಗೋ ತನಕ ಚೆನ್ನಾಗಿ ಬೀಟ್ ಮಾಡಬೇಕು. ಚೆನ್ನಾಗಿ ಕೈಯಲ್ಲಿ ಇದನ್ನು ಫ್ಲಫಿ ಮಾಡ್ಕೋಬೇಕು. 2ರಿಂದ 3 ನಿಮಿಷ ಇದನ್ನು ಕಂಟಿನ್ಯೂಸ್ ಆಗಿ ಇದೇ ಥರ ಒಂದೇ ಡೈರೆಕ್ಷನಲ್ಲಿ ಇದನ್ನು ಈ ಥರ ಬೀಟ್ ಮಾಡಬೇಕು. ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಮಾಡಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವರೀಸ್ ಆಗಿರ್ಬೋದು, ಡೌಟ್ಸ್ ಆಗಿರ್ಬೋದು, ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಹಾಗೂ Wishful Aduge Maneದು pure organic, home made, authentic, traditional ಏನಾದರೆ ಪ್ರಾಡಕ್ಟ್ಸ್ಗಳು ಬೇಕಂದರೆ WhatsApp number ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ. ಆ WhatsApp ನಂಬರ್ಗೆ WhatsApp ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ. ಮತ್ತು ಟೋಟಲಿ ಫ್ರೀ ಡೆಲಿವರಿ ಇದೆ, all over India free delivery ಇದೆ. ನೋಡಿ, ಇದನ್ನು 2ರಿಂದ 3 ನಿಮಿಷ ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದೀವಿ. ಇದ್ರ ಕನ್ಸಿಸ್ಟೆನ್ಸಿನೂ ಕೂಡ ನಿಮ್ಗೆ ತೋರಿಸ್ತೀನಿ. ಪರ್ಫೆಕ್ಟಾಗಿದೆ, ಪೋರಿಂಗ್ ಕನ್ಸಿಸ್ಟೆನ್ಸಿ ಇದೆ. ತುಂಬ ಗಟ್ಟಿ ಇಲ್ಲ, ತುಂಬ ಲೂಸಾಗೇನೂ ಇಲ್ಲ, ಪರ್ಫೆಕ್ಟಾಗಿ ಇದೆ. ಇನ್ನೊಂದಂದರೆ ಇಲ್ಲಿ ಗರಿ ಹೊಡೆದು ನೋಡಿದಾಗೂ ನೋಡಿ, ಗರಿ ಎರಡು ಕೂಡಂಗಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಇಲ್ಲಿ ನಮ್ಮದು ಬ್ಯಾಟರ್ ರೆಡಿಯಾಗಿದೆ. ಇವಾಗ ಇದ್ರ ಮೇಲ್ಗಡೆ ಮುಚ್ಚಿಬಿಟ್ಟು ಒಂದು 10ರಿಂದ 15 ನಿಮಿಷ ಇದೇ ಥರ ಪಕ್ಕಕ್ಕೆ ಎತ್ತಿಡೋಣ. ಇಲ್ಲಿ ನೋಡಿ, ಇಲ್ಲಿ ನಾನು ತೂತ ಇರುವಂಥದ್ದು ಒಂದು ಚಿಕ್ಕದ ಪ್ಲೇಟ್ ತೊಗೊಂಡಿದ್ದೆ. ಯೂಶ್ವಲಿ ಇಡ್ಲಿ ಪಾತ್ರೆ ಜೊತೆನೇ ಇದು ಪ್ಲೇಟ್ ಬರುತ್ತೆ. ಈ ಥರ ಪ್ಲೇಟ್ ಇಲ್ಲ ಅಂದರೆ ನೀವು ನಾರ್ಮಲ್ ತಟ್ಟೆ ಕೂಡ ಯೂಸ್ ಮಾಡ್ಬೋದು. ಇವಾಗ ಇದ್ರೊಳಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಇದನ್ನು ಒರೆಸ್ಕೊಳ್ಳೋಣ. ನೋಡಿ, ತಟ್ಟೆಗೆ ನೀಟಾಗಿ ಎಲ್ಲ ಕಡೆ ಎಣ್ಣೆನ ಈ ಥರ ಒರೆಸ್ಕೋಬೇಕು. ಎಡ್ಜಸ್ಗೂ ಕೂಡ ನೀಟಾಗಿ ಒರೆಸ್ಕೊಳ್ಳಿ. ಇವಾಗ ಇದು ಪ್ಲೇಟ್ ರೆಡಿ ಇದೆ, ಇದನ್ನು ಪಕ್ಕಕ್ಕೆ ಎತ್ತಿಡೋಣ. ಇಲ್ಲಿ ನೋಡಿ, ಇವಾಗ ಒಂದು ಇಡ್ಲಿ ಪಾತ್ರೆನ ತೊಗೊಂಡಿರೋದು. ಇದ್ರೊಳಗಡೆ ನಾವು ಯೂಶ್ವಲಿ ಇಡ್ಲಿ ಎಲ್ಲ ಬೇಯಿಸೋಕೆ ಎಷ್ಟು ನೀರು ಹಾಕ್ತೀವಿ ಅದ್ರಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ನೀರು ಇದ್ರೊಳಗಡೆ ಹಾಕೋಬೇಕು. ಇದೇ ಟೈಮಲ್ಲಿನೇ ಇಲ್ಲಿ ನಾವು ಎಣ್ಣೆ ಹಚ್ಕೊಂಡಿಟ್ಟಿದ್ವಲ್ಲ, ಅದು ಪ್ಲೇಟನ್ನು ಇವಾಗಲೇ ಇಟ್ಕೋಬೇಕು. ಇಟ್ಬಿಟ್ಟು ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಕುದಿಯೋಕ್ಕಿಡೋಣ.
ಇವಾಗ ನೋಡಿ, ಇನ್ನೂ ಒಂದು ಸೂಪರ್ ಟ್ರಿಕ್ಕನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ. ಇವತ್ತಿಂದು ತುಂಬ ಸೂಪರ್ ಟ್ರಿಕ್ಕು ಇದು, ಯಾರೂ ಹೇಳಂಗಿಲ್ಲ ನಿಮಗೆ. ಇಲ್ಲೇನಿದೆ ಅಲ್ಲ, ಇಡ್ಲಿ ಮೇಲ್ಗಡೆ ಮುಚ್ಚಳೋದು ಕ್ಯಾಪು. ಅಕಸ್ಮಾತ್ ನಿಮ್ಮ ಹತ್ರ ಇಡ್ಲಿದು ಮೇಲ್ಗಡೆ ಮುಚ್ಚಳೋದು ಕ್ಯಾಪನ್ನು ಯೂಸ್ ಮಾಡಲ್ಲ, ಬೇರೆ ಕ್ಯಾಪನ್ನು ಯೂಸ್ ಮಾಡ್ತೀವಿ ಅಂದ್ರೂ ಕೂಡ ಇದು ಟ್ರಿಕ್ಕು ಎಲ್ಲದಕ್ಕೂ ಅಪ್ಲೈ ಆಗುತ್ತೆ. ಸೊ ಇವಾಗ ನಾನು ಆ ಇಡ್ಲಿ ಪಾತ್ರೆ ಮೇಲ್ಗಡೆ ಇದ್ದೇನೆ ಮುಚ್ಚಳನ ತೊಗೊಂಡಿದ್ದೀನಿ. ಈ ಮುಚ್ಚಳನ ಈ ಥರ ಇಟ್ಬಿಟ್ಟು ಮೇಲ್ಗಡೆ ಒಂದು ಕಾಟನದು ಬಟ್ಟೆನ ಹಾಕ್ಕೊಂಡು ಬಿಡಬೇಕು ನೋಡಿ. ಆಮೇಲೆ ಈ ಥರ ಇಟ್ಬಿಟ್ಟು ನೋಡಿ, ಇದನ್ನು ಈ ಥರ ಕಟ್ಕೋಬೇಕು. ಇದಕ್ಕೆ ಯಾಕೆ ಈ ಥರ ಮಾಡ್ತಾಯಿದ್ದೀವಿ ಅಂತ ನಿಮ್ಗೆ ಅನ್ನಿಸ್ಬೋದು. ನಾನು ನೆಕ್ಸ್ಟ್ ಇದನ್ನು ಮುಚ್ಚಳನ ಮುಚ್ಚಬೇಕಾದ್ರೆ ಹೇಳ್ತೀನಿ ನಾವು ಯಾಕೆ ಈ ಥರ ಮಾಡಬೇಕು ಅಂಥೇಳಿ. ಸೊ ನೋಡಿ, ನೀಟಾಗಿ ಇದನ್ನು ಕಟ್ಕೊಳ್ಳೋಣ. ಟೈಟಾಗಿಯೇ ಕಟ್ಕೊಳ್ಳಿ. ಕಾಟನದ್ದೇ ಬಟ್ಟೆ ತಗೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಕಾಟನದ ಬಟ್ಟೆನೇ ಯೂಸ್ ಮಾಡಬೇಕು. ಇವಾಗ ನೋಡಿ, ಈ ಮುಚ್ಚಳ ರೆಡಿಯಾಗಿದೆ ಈ ಥರ. ಸೊ ಈ ಮುಚ್ಚಳನ ನಾವು ಪಕ್ಕಕ್ಕಿಡೋಣ. ಇವಾಗ ನೋಡಿ, ಒಂದು 10ರಿಂದ 15 ನಿಮಿಷ ಚೆನ್ನಾಗಿದ್ದು ಹಿಟ್ಟು ನೆಂದಿದೆ. ಇದನ್ನು ಇನ್ನೊಂದು ಸರ್ತಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಜಾಸ್ತಿ ಹೊತ್ತು ನೆನೆಸ್ಬೇಕಂತೇನಿಲ್ಲ, ನಿಮ್ಮ ಹತ್ರ 15-20 ನಿಮಿಷ ಇದ್ದರೆ ಸಾಕು. ಅಷ್ಟು ಟೈಮ್ ಇಲ್ಲ ಅಂದರೆ ಇನ್ಸ್ಟೆಂಟಾಗಿ ಕೂಡ ಮಾಡ್ಕೋಬೋದು. ನೋಡಿ, ಇದು ಒಂದು ಸರ್ತಿ ಇವಾಗ ಮಿಕ್ಸ್ ಆಗಿದೆ. ಇವಾಗ ನೋಡಿ, ಇದರೊಳಗಡೆ ನಾವು ಎಣ್ಣೆ ಹಾಕೋಬೇಕು. ಎಷ್ಟು ಎಣ್ಣೆ ಹಾಕೋಬೇಕಂದ್ರೆ 3 ಸ್ಪೂನಷ್ಟು ಇಲ್ಲಿ ನಾವು ಎಣ್ಣೆ ಹಾಕೋಬೇಕು. ಎಲ್ಲ ಸೇಮ್ ಇದು ಸ್ಪೂನ್ ಮೆಜರ್ಮೆಂಟ್ ಇಲ್ಲಿ ತೊಗೊಂಡಿರೋದು ನೋಡಿ, 3 ಸ್ಪೂನ್ ಎಣ್ಣೆನ ಇಲ್ಲಿ ಹಾಕೊಂಡಿರೋದು. ಯಾಕೆ ಎಣ್ಣೆ ಹಾಕೋಬೇಕಂದ್ರೆ ನಾವು ತಿನ್ಬೇಕಾದ್ರೆ ಗಂಟ್ಲಲ್ಲಿ ಸಿಕ್ಕಾಕೋಬಾರ್ದು, ಟೆಕ್ಸ್ಚರ್ ಚೆನ್ನಾಗಿ ಬರಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ನಾವು ಎಣ್ಣೆನ ಹಾಕೊಂಡಿರೋದು. ಎಣ್ಣೆ ಹಾಕೊಂಡ್ಬಿಟ್ಟು ಇದನ್ನು ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದು ಚೆನ್ನಾಗಿ ಇವಾಗ ಮಿಕ್ಸ್ ಆಗಿದೆ ಎಣ್ಣೆ. ಇವಾಗ ನಾನು ಏನು ತೋರಿಸ್ತೀನಿ ಇಂಗ್ರೀಡಿಯೆಂಟ್ಸನ್ನು ಪಟ ಪಟ ಹಾಕಿಬಿಟ್ಟು ಪಟ ಪಟ ಮಿಕ್ಸ್ ಮಾಡಿಬಿಟ್ಟು ದಿಢೀರಂತ ಮಾಡ್ಕೋಬೇಕು. ನೋಡಿ, ಇವಾಗ ಇದ್ರೊಳಗಡೆ ಹಾಕೊಳ್ಳೋಣ ಅರ್ಧ ಸ್ಪೂನಷ್ಟು ಅಡುಗೆ ಸೋಡಾ. ಆಮೇಲೆ ಇಲ್ಲಿ ತಗೊಂಡಿದ್ದೀನಿ ನಾನು ಬೇಕಿಂಗ್ ಪೌಡರ್. ಬೇಕಿಂಗ್ ಪೌಡರ್ ಯಾಕೆ ಹಾಕೋಬೇಕಂದ್ರೆ ಇದನ್ನು ಒಂದು ಮೇನ್ ಇಂಗ್ರೀಡಿಯೆಂಟ್ಸ್ ಇದೆ. ಬೇಕಿಂಗ್ ಪೌಡರ್ ಹಾಕೊಳ್ಳೋದ್ರಿಂದ ಬೈಂಡಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಇವತ್ತೇನು khaman dhokla ಮಾಡ್ತಾಯಿದ್ದೀವಿ, 100% ನಿಮಗೆ ಚಾಟ್ ಸೆಂಟ್ರಲ್ಲಿ ಸಿಗುತ್ತೆ ನೋಡಿ, ಅದೇ ಥರ ಬರುತ್ತೆ. ಹೋಟೆಲಲ್ಲಿ ಸಿಗುತ್ತೆ ಅದೇ ಥರ ಬರುತ್ತೆ. ಅವ್ರು ಯೂಸ್ ಮಾಡುವಂಥದ್ದೇ ಮೇನ್ ಇಂಗ್ರೀಡಿಯೆಂಟ್ಸನ್ನು ನಾನು ಇಲ್ಲಿ ಇವತ್ತು ಹೇಳಿದ್ದೀನಿ. 2 ಸೀಕ್ರೆಟನ್ನು ಹೇಳಿದ್ದೀನಿ, ಅದನ್ನು ಫಾಲೋ ಮಾಡಿ. ಸೂಪರ್ ಸೀಕ್ರೆಟ್ ಅಂದರೆ ಅದು ಬಟ್ಟೆ ಕಟ್ಟಿಟ್ಟಿರೋದು. ಸೊ ಇದು ಮೇನ್ ಸೀಕ್ರೆಟ್ಸ್ಗಳಿದ್ದಾವೆ. ಇವಾಗ ನೋಡಿ, ಸೋಡಾ ಹಾಕಿದ ನಂತರ ಇವಾಗ ನಾನು ಇಲ್ಲಿ ಬೇಕಿಂಗ್ ಪೌಡರ್ ಹಾಕ್ತಾಯಿದ್ದೀವಿ. ಎಷ್ಟು ಸೋಡಾ ಹಾಕಿದ್ದೀವಿ? ಅರ್ಧ ಸ್ಪೂನು, 1/4 ಸ್ಪೂನು, ಕಾಲು ಸ್ಪೂನಷ್ಟು ಅಷ್ಟೇ ಇಲ್ಲಿ ನಾವು ಬೇಕಿಂಗ್ ಪೌಡರನ್ನು ಹಾಕೋಬೇಕು. ಯಾಕಂದರೆ ಇದು ಜಾಸ್ತಿ ಹಾಕೋಬಾರ್ದು. ಇವಾಗ ನೀಟಾಗಿ ಇದನ್ನು ಪಟಾಪಟ ಅಂತ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಡಿಲೇ ಮಾಡಬಾರ್ದು. ಸ್ವಲ್ಪ ಇಲ್ಲಿ ಕೈನ ನಾವು ಫಾಸ್ಟಾಗಿ ಆಡಿಸ್ಬೇಕಾಗುತ್ತೆ, ಯಾಕಂದರೆ ಇದು ಇನ್ಸ್ಟಂಟ್ ಫರ್ಮೆಂಟ್ ಆಗುತ್ತೆ ಹಿಟ್ಟು. ನೋಡಿ, ಈ ಹಿಟ್ಟಿನ ಮೇಲಿಂದ ಗೊತ್ತು ಮಾಡ್ಕೊಳ್ಳಿ ನಿಮ್ದು ಇವತ್ತೇ dhokla ಯಾವ ಥರ ಬರುತ್ತೆ ಅಂತೆ. ಸೊ dhokla ಅಂದರೆ ಎಲ್ಲರ ಬಾಯಲ್ಲಿ ನೀರು ಬರುತ್ತೆ. ಒನ್ ಆಫ್ my favourite ಅಂತಲೂ ಅನ್ಬೋದು, ನಂಗೆ ತುಂಬ ಫೇವ್ರೇಟ್ ಇದು. ನೋಡಿ, ಇದು ಬೀಟ್ ಆಗಿದೆ, ಪರ್ಫೆಕ್ಟ್. ನೋಡಿ, ಇಲ್ಲೇ ಜಾಳಿ ಜಾಳಿ ಥರ ಬಿಟ್ಟಿದೆ.
ಇವಾಗ ಇದು ಬೀಟ್ ಆಗದ ನಂತರ ನೀಟಾಗಿ ಎಲ್ಲ ಮಿಕ್ಸ್ ಆಗದ ನಂತರ ಇವಾಗ ಇಮಿಡಿಯೇಟಾಗಿ ಈ ಹಿಟ್ಟನ್ನು ನಾವು ತೊಗೊಂಡ್ಬಿಟ್ಟು ಇಡ್ಲಿ ಪಾತ್ರೆ ಒಳಗಡೆ ಏನು ನಾವು ಎಣ್ಣೆ ಹಚ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಈ ಪ್ಲೇಟನ್ನು ಕೂಡ ಬಿಸಿ ಆಗಿರಬೇಕು. ಇದನ್ನು ತುಂಬ ಇಂಪಾರ್ಟೆಂಟ್ ಐತೆ. ಸೊ ನಾವು ಯಾವಾಗ ಬಿಸಿ ಮಾಡೋಕೆ ಇಟ್ಟಿದ್ವಿ, ನೀರಿನ ಜೊತೆನೇ ಈ ಪ್ಲೇಟು ಕೂಡ ಬಿಸಿ ಮಾಡೋಕೆ ಇಟ್ಕೊಂಡಿದ್ವಿ. ತೆಳಗೆ ನೀರು ಕುದೀತಾ ಇದೆ, ಆಮೇಲೆ ಪ್ಲೇಟು ಕೂಡ ಬಿಸಿಯಾಗಿದೆ, ಹಿಟ್ಟು ಕೂಡ ಫರ್ಮೆಂಟ್ ಆಗಿದೆ. ಇವಾಗ ಇಮಿಡಿಯೇಟಾಗಿ ಇದನ್ನು ಇದ್ರೊಳಗಡೆ ಹಾಕೊಳ್ಳೋಣ. ನೋಡಿ, ಪರ್ಫೆಕ್ಟ್. ಇದನ್ನು ಒಂದು ಸರ್ತಿ ಈ ಥರ ಇಲ್ಲೇ ಅಳಗಾಡಿಸ್ಬಿಡೋಣ. ನೋಡಿ, ಇವಾಗ ನೋಡಿ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ನಾವು ಬಟ್ಟೆ ಕಟ್ಕೊಂಡೇನು ಇಟ್ಕೊಂಡಿದ್ದೀವಲ್ಲ ಆ ಪ್ಲೇಟನ್ನೇ ಮುಚ್ಚಬೇಕು. ಗಚ್ಚಿಯಾಗಿ ಮುಚ್ಚಬೇಕು, ಎಲ್ಲಿ ಗಾಳಿ ಹೋಗಬಾರ್ದು. ಇಲ್ಲಿ ನೋಡಿ ಈ ಥರ ಮುಚ್ಚಿರೋದು. ಯಾಕಪ್ಪ ಇದು ಟ್ರಿಕ್ ಅಂದರೆ, ಯಾಕಂದರೆ ನಾವು dhokla ಸ್ಟೀಮ್ ಮಾಡಬೇಕಾದ್ರೆ ಸ್ಟೀಲಿನ ಮೇಲ್ಗಡೆನೂ ಕೂಡ ನೀರಿಂದ ಅಂಶ ಆಗುತ್ತೆ, ಅದು dhokla ಮೇಲ್ಗಡೆ ಬರುತ್ತೆ ನೀರು. ಸೊ ಆವಾಗ ಏನಾಗುತ್ತೆ ಅಂದರೆ dhokla ಮೇಲ್ಗಡೆ ನೀರು ಬಂದುಬಿಟ್ಟು ನಮ್ಮ dhokla ಅಷ್ಟು ಚೆನ್ನಾಗಿ ಬೇಯಂಗಿಲ್ಲ, ಮೇಲ್ಗಡೆ ನೀರು ನೀರಾಗುತ್ತೆ. ಹಾಗಾಗಿ ಬಟ್ಟೆ ಸುತ್ತಿ ನಾವು ಈ ಥರ ಮುಚ್ಚಿದಾಗ ಈ ಬಟ್ಟೆದಿಂದ ನೀರು dhokla ಮೇಲ್ಗಡೆ ನೀರು ಬೀಳಂಗಿಲ್ಲ. ಅದಕ್ಕಂಥೇಳಿ ಇದು ಮೇನ್ ಟ್ರಿಕ್ ಅಂತಲೂ ಅನ್ಬೋದು, ಸೂಪರ್ ಟ್ರಿಕ್ ಅಂತಲೂ ಕೂಡ ಅನ್ಬೋದು. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ನಾವು 12ರಿಂದ 15 ನಿಮಿಷ, ಸೊ 12 ನಿಮಿಷ ಅಂತೂ ನೀವು ತೆಗ್ದು ನೋಡೋಂಗೆ ಇಲ್ಲ, 12 ನಿಮಿಷ ಆಗ ನೀವು ಚೆಕ್ ಮಾಡ್ಕೋಬೋದು. ಬೈದಿಲ್ಲ ಅಂದರೆ ಮತ್ತೆ ಇನ್ನೊಂದು ಎರಡು ನಿಮಿಷ ನೀವು ಎಕ್ಸ್ಟೆಂಡ್ ಮಾಡ್ಕೋಬೋದು. ಸೊ ಇವಾಗ ನಾನು ಇದನ್ನು 12ರಿಂದ 15 ನಿಮಿಷದಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಸ್ಟೀಮ್ ಮಾಡ್ಕೊಂಡು ಬರ್ತೀನಿ. ಇದು ಸ್ಟೀಮ್ ಆಗೋ ತನಕ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಒಂದು ಬಾಣಲಿಯಲ್ಲಿ ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಏನು ಜಾಸ್ತಿ ಬೇಕಾಗಿಲ್ಲ, 2 ಸ್ಪೂನ್ ಎಣ್ಣೆ ಇದ್ದರೆ ಸಾಕು. ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಸಾಸಿವೆ ಜೀರಿಗೆ ಜೊತೆನೆ ಇಲ್ಲಿ ಹಸಿಮೆಣಸಿನ್ಕಾಯಿನ ನಾನು ಮಧ್ಯದಲ್ಲಿ ಸೀಳ್ಬಿಟ್ಟು ಹಾಕೋತಾ ಇದ್ದೀನಿ. ಆಮೇಲೆ ಇದೆಲ್ಲನೂ ನೀಟಾಗಿ ಒಂದು ಸ್ವಲ್ಪ ಹುರ್ಕೊಳ್ಳೋಣ. ಯಾಕಂದರೆ ಹಸಿಮೆಣಸಿನ್ಕಾಯಿದು ಹಸಿ ಅಂಶ ಹೋಗೋ ತನಕ ಹುರ್ಕೊಂಡ್ರೆ ತಿನ್ನಬೇಕಾದ್ರೆ ಫ್ಲೇವರ್ ತುಂಬ ಸಖತ್ತಾಗಿ ಕೊಡುತ್ತೆ. ಹಾಗಾಗಿ ಸಾಸಿವೆ ಜೀರಿಗೆ ಜೊತೆನೆ ಇಲ್ಲಿ ನಾವು ಹಸಿಮೆಣಸಿನ್ಕಾಯಿನ ಹಾಕೊಂಡಿರೋದು. ಇನ್ನೂ ಯಾರು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮಗೆ ನಮ್ಮ ರೆಸಿಪಿಗಳ್ನ ಇಷ್ಟ ಆಗ್ತಾ ಇದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ನಿಮಗೆ ಯಾವುದಾದ್ರೆ ಈ ಥರ ಹೊಸ ಹೊಸ ರೆಸಿಪಿ ತುಂಬ ಈಸಿ ಮೆಥಡಲ್ಲಿ ಬೇಕು ಅಂದರೆ ನಮಗೆ ಕಮೆಂಟ್ ಮಾಡಿ, ನಿಮಗೋಸ್ಕರ ತೊಗೊಂಡು ಬರ್ತೀವಿ ನೀವು ಹೇಳಿರುವಂಥ ಹೊಸ ಹೊಸ ರೆಸಿಪಿ. ನೋಡಿ, ಹಸಿಮೆಣಸಿನ್ಕಾಯಿಗೆ ಚೆನ್ನಾಗಿ ಕಣ್ಣು ಬಿದ್ದಿದೆ, ಚೆನ್ನಾಗಿ ಹುರಿದಿದೆ. ಇವಾಗ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಆಮೇಲೆ ಇವಾಗ ಇದ್ರೊಳಗಡೆ 2 ಸ್ಪೂನಷ್ಟು ಎಳ್ಳನ್ನು ಹಾಕೊಳ್ಳೋಣ. ನೀವು ಎಳ್ಳು ಫಸ್ಟೇ ಹಾಕೊಂಡಿದ್ರೆ ಫಟಫಟ ಅಂತ ಎಲ್ಲ ಕಡೆ ಸಿಡಿಯುತ್ತೆ, ಹಸಿಮೆಣಸಿನ್ಕಾಯಿ ಹುರ್ಕೊಳ್ಳೋಕೆ ಆಗೋದಿಲ್ಲ. ಹಾಗಾಗಿ ಲಾಸ್ಟಲ್ಲಿ ನಾನಿಲ್ಲಿ ಎಳ್ಳನ್ನು ಹಾಕೊಂಡಿರೋದು. ಎಳ್ಳನ್ನು ಲೋ ಫ್ಲೇಮಲ್ಲಿ ಒಂದು 2-3 ಸರ್ತಿ ಈ ಥರ ಕೈ ಆಡಿಸಿದ್ರೆ ಸಾಕು, ಚೆನ್ನಾಗಿ ಹುರಿದು ಬಿಡುತ್ತೆ. ನೋಡಿ, ಇಲ್ಲಿ ಎಳ್ಳು ಚೆನ್ನಾಗಿ ಹುರಿದಿದೆ, ಕೆಂಪು ಕೂಡ ಆಗಿದೆ. ಇವಾಗ ಇದ್ರೊಳಗಡೆ ನೀರು ಹಾಕೊಳ್ಳೋಣ. ಒಂದು ಅರ್ಧ ಕಪ್ಪದಷ್ಟು ಇಲ್ಲಿ ನಾನು ನೀರನ್ನು ಹಾಕೊಂಡಿದ್ದೀನಿ.
ಇವಾಗ ಇದ್ರೊಳಗಡೆ ನೀರಿಗೆ ಎಷ್ಟು ಬೇಕು ಅಷ್ಟೇ ಉಪ್ಪನ್ನು ಹಾಕೊಳ್ಳೋಣ, ಯಾಕಂದ್ರೆ ಆಲ್ರೆಡಿ ನಾವು dhokla ಒಳಗಡೆ ಕೂಡ ಉಪ್ಪನ್ನು ಹಾಕೊಂಡಿದ್ದೀವಿ. ಇವಾಗ ಇದ್ರೊಳಗಡೆ ಮತ್ತೆ ಇಲ್ಲಿ ನಾನು 3 ಸ್ಪೂನಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ನೀವು ಸಕ್ಕರೆ ಇಷ್ಟು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಬಟ್ ಹಾಕೊಂಡಿದ್ರೆ ಖಟ್ಟಾ ಮಿಠಾ ಫ್ಲೇವರ್ ಬರುತ್ತೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಕರಗೋ ತನಕನೇ ಇಲ್ಲಿ ನಾವು ನೀರನ್ನು ಕುದಿಸ್ಕೋಬೇಕು. ನೋಡಿ, ಸಕ್ಕರೆ ಕೂಡ ಕರಗಿದೆ, ಒಂದು ಕುದಿ ಕೂಡ ಬಂದಿದೆ. ಇವಾಗ ನಾವು ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಇದೊಂದು ಸ್ವಲ್ಪ ಇದೇ ಥರ ಬಿಟ್ಬಿಡೋಣ. ಇವಾಗ ನೋಡಿ, ಒಗ್ಗರಣೆ ಎಲ್ಲ ಆಗೋ ತನಕ ಒಂದು 13 ನಿಮಿಷ ಆಗಿದೆ. ಇಲ್ಲಿ ಇವಾಗ dhokla ಏನಾಗಿದೆ ಅಂತ ನೋಡೋಣ. ನೋಡಿ, ಇದು dhokla ಮೇಲಿಂದ ಏನು ಕ್ಯಾಪ್ ತಕ್ಕೊಂಡಿದ್ದೀವಲ್ಲ, ಇವಾಗ ನಾವು ಇದು ಬಟ್ಟೆ ಹಾಕೊಳ್ಳೋದ್ರಿಂದ ಹೆಲ್ಪ್ ಆಗಿದೆಯೋ ಇಲ್ಲೋ ಅಂತ ನಾವು ನೋಡೋಣ ಬನ್ನಿ. ವಾವ್, ಸೂಪರ್ ಸಾಫ್ಟು, ಒಂದು ಹನಿ ನೀರು ಕೂಡ ಬಿದ್ದಿಲ್ಲ. ಸೊ ಇದು ಟ್ರಿಕ್ ವರ್ಕ್ ಆಗಿದೆ, ಇದೇ ಥರ ಫಾಲೋ ಮಾಡಿ ನೋಡಿ, ಇಷ್ಟು ಚೆನ್ನಾಗಿದೆ. ಇವಾಗ ನಾವು ಈ ಪ್ಲೇಟನ್ನು ತಕ್ಕೊಳ್ಳೋಣ. ನೋಡಿ, ಪರ್ಫೆಕ್ಟ್, ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ. Wow, super. ನೋಡಿ, ನಿಮ್ಗೆ ಯಾವ ಸೈಜಲ್ಲಿ ಬೇಕು, ಯಾವ ಶೇಪಲ್ಲಿ ಬೇಕು ಅಲ್ಲಿ ನೀವು ಇದನ್ನು ಕಟ್ ಮಾಡ್ಕೋಬಹುದು. ವಾವ್, ನೋಡಿದ್ರ ಸ್ಪಾಂಜಿ? ವಾವ್, ಸೂಪರ್. ನೋಡಿ, ತುಂಬ ಸಖತ್ತಾಗಿ ಬಂದಿದೆ. ಇವಾಗ ಕಟ್ ಮಾಡಿದ ನಂತರ ನಾವೇನು ನೀರೆಲ್ಲ ಒಗ್ಗರಣೆ ಹಾಕೊಂಡು ಇಟ್ಕೊಂಡಿದ್ವಲ್ಲ, ಇದನ್ನು ಇದ್ರ ಮೇಲ್ಗಡೆ ಹಾಕೋತೋಗೋಣ. ನಿಮ್ಗೆ ಜಾಸ್ತಿ ಸ್ವೀಟ್ ಬೇಕಂದರೆ ಈ ನೀರನ್ನು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನೀರು ನೀರಂಗೆ ಬೇಕು ಅಂದರೆ ಈ ಥರ ಹಾಕೊಳ್ಳೋದ್ರಿಂದನೂ ಕೂಡ ನಾವು ತಿನ್ನಬೇಕಾದ್ರೆ ಗಂಟ್ಲಲ್ಲಿ ಸಿಕ್ಕಾಕೊಳ್ಳೋಂಗಿಲ್ಲ. ಈ ಥರ ನೀರೆಲ್ಲ ಹಾಕಿಬಿಟ್ಟು ಒಂದು 10 ನಿಮಿಷ ನಾವು ಬಿಟ್ಬಿಡೋಣ. ಇವಾಗ ನೋಡಿ, 10 ನಿಮಿಷ ಆಗಿದೆ. ಮೇಲ್ಗಡೆಯಿಂದ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ತೆಗೆದ್ಬಿಟ್ಟು ನೋಡೋಣ. ಸೂಪರ್, ಚೆನ್ನಾಗಿ ಹೇಳ್ತಾ ಇದೆ ನೋಡಿ. ವಾವ್, ನೋಡಿ ಕಾಣಿಸ್ತಾ ನಿಮಗೆ? ಇಲ್ಲಿ ನೋಡಿ, ಲೇಯರ್ಸ್ ಕಟ್ ಮಾಡಿ ತೋರಿಸ್ತೀನಿ. ಒಳಗಡೆನೂ ಅದೇ ಥರ ಬಂದಿರುತ್ತೆ. ವಾವ್, ಸೂಪರ್. ನೋಡಿದ್ರ, ಪ್ರತಿ ಒಂದು ಲೇಯರಲ್ಲಿನೂ ಕೂಡ ಇದೇ ಥರ ಜಾಳಿ ಬಂದಿದೆ. ಪರ್ಫೆಕ್ಟ್. ಇವಾಗ ನೋಡಿ, ಇನ್ನೊಂದು ತಕ್ಕ ತೋರಿಸ್ತೀನಿ. ಅದೇ ಥರ ಇದೆ, ಪ್ರತಿಯೊಂದನ್ನು ಅದೇ ಥರ ಬಂದಿದೆ. ನೀರು ಕೂಡ ತುಂಬ ಚೆನ್ನಾಗಿ ಎಳ್ಕೊಂಡಿದೆ ನೋಡಿ. ಹಿಂದ್ಗಡೆ ಭಾಗ ನೋಡಿದ್ರೂ ಅಷ್ಟೇ ಲೇಯರ್ ಇದೆ. ಮೇಲ್ಗಡೆ ಟೆಕ್ಚರ್ ನೋಡಿ, ಪರ್ಫೆಕ್ಟಾಗಿದೆ. ಇದ್ರ ಜೊತೆ ಇದೊಂದು ಮೆಣಸಿನ್ಕಾಯಿ ಇಟ್ಕೊಂಡು ತಿಂದರೆ ಹೆಂಗಿರುತ್ತೆ ಹೇಳಿ. ನನಗೆ ಗೊತ್ತು ನಿಮ್ಮ ಬಾಯಲ್ಲೂ ಕೂಡ ನೀರು ಬರ್ತಾಯಿದೆ. ದಿಢೀರಾಗುವಂಥ ರೆಸಿಪಿ, ಇನ್ಸ್ಟಂಟಾಗಿ ಮಾಡ್ಕೊಂಡು ತಿನ್ನುವಂಥ ಒಂದು ರೆಸಿಪಿ ಅಂತ ಅನ್ಬೋದು. ಇಮಿಡಿಯೇಟಾಗಿ ಮಾಡ್ಕೊಂಡು ತಿನ್ನಿ. ನಿಮ್ಮ ರೆಸಿಪಿ ಇದು ಯಾವ ಥರ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನಾನು ಇದನ್ನು ತಿಂದ್ಬಿಟ್ಟು ನೋಡ್ತೀನಿ. ಕೆಚಪ್ಪು ಬೇಡ, ಏನೂ ಬೇಡ, ಬರೀ ಇದೊಂದು ಹಸಿಮೆಣಸಿನ್ಕಾಯಿಂದ ತಿಂದರೆ ಅಬ್ಬಬ್ಬ, ವಾವ್, ತುಂಬ ಚೆನ್ನಾಗಿದೆ. ಟ್ರಸ್ಟ್ ಮಾಡಿ, 100% ಇದೇ ಮೆಥಡಲ್ಲಿ ಮಾಡಿ, ನಿಮ್ಮ ರೆಸಿಪಿ ಫೇಲ್ ಆಗೋಕ್ಕೆ ಚಾನ್ಸನೇ ಇಲ್ಲ. ಬ್ಯಾಚುಲರ್ ಇದ್ದರೆ ನೀವು ಕೂಡ ಮಾಡ್ಕೊಂಡು ತಿನ್ನಿ. ಮಕ್ಕಳಿಗೆ ಬೆಳಗ್ಗೆ ನೀವು ಇದನ್ನು ಬ್ರೇಕ್ಫಾಸ್ಟಕ್ಕಂತ ಕೊಡಬೇಕು ಅಂತ ಪ್ಲ್ಯಾನ್ ಮಾಡಿದರೆ ಸಂಜೆನೇ ಮಾಡಿ ಫ್ರಿಜ್ಜಲ್ಲಿ ಇಡಿ. ಬೆಳಗ್ಗೆ ಎದ್ದ ತಕ್ಷಣ ಹೊರಗಡೆ ಇಟ್ಬಿಟ್ಟು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಪ್ಯಾಕ್ ಮಾಡಿಕೊಡಿ. ಅಷ್ಟೂ ಸಖತ್ತಾಗಿದೆ, ಯಾರೂ ಬೇಡ ಅನ್ನಲ್ಲ, ಅಷ್ಟೂ ಚೆನ್ನಾಗಿದೆ. ನಿಮಗೆ ಇವತ್ತಿಂದಿದ್ದು ಹೊಸ ರುಚಿ, ಹೊಸ ಅಡುಗೆ, ಹೊಸ ಟ್ರಿಕ್ಕು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.